ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು Chandan Gowda. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಂದು ಈ 31ನೇ ತಾರೀಕಿರೋ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ. ಅದರ್ವೈಸ್ ಮಾರ್ಕೆಟಲ್ಲಿ you always face tough situations in the market, ಓಕೆನಾ? ಸೊ ಇವತ್ತು ಕೂಡ ಅಷ್ಟೇ, ಮಾರ್ಕೆಟಲ್ಲಿ ತುಂಬ ಟ್ರಿಕ್ಕಿ ಮಾರ್ಕೆಟಪ್ಪ. ನಿಜವಾಗ್ಲೂ ನಾನು ವೆಯ್ಟ್ ಮಾಡ್ತಲೇ ಇದ್ದೆ ಬೆಳಗ್ಗೆಯಿಂದ. ಮಾರ್ಕೆಟಲ್ಲಿ ಗೊತ್ತು ಬುಲ್ಲಿಶ್ ಹೋಗುತ್ತೆ ಅನ್ನೋದು ಕೂಡ ಗೊತ್ತು, ಬಟ್ ಏನಂದರೆ ಅಟ್ಲೀಸ್ಟ್ ಒಂದು ರಿಟ್ರೇಸ್ಮೆಂಟ್ ಕೊಟ್ಟೋಗ್ಲಿ, ರಿಟ್ರೇಸ್ಮೆಂಟ್ ಕೊಟ್ಟೋಗ್ಲಿ ಅಂತ. ಮಾರ್ಕೆಟ್ ವಿತೌಟ್ ರಿಟ್ರೇಸ್ಮೆಂಟ್ ಮೂವ್ ಆಗ್ತಿದೆ. It was very shocking because at least retracement ಇಲ್ದಲೆ trade ಎಲ್ಲಿಂದ ಮಾಡ್ತೀರಾ ನೀವು? That retracement is must, right? So ಹಾಗಾಗಿನೇ ನಾನು ಕೂಡ ಒಂದು ಟ್ರೇಡ್ ತೊಗೊಂಡೆ. ಬಟ್ ಅದರಲ್ಲೂ ನನಗೆ ಆಲ್ಮೋಸ್ಟ್ 8-9 ಪಾಯಿಂಟ್ಸ್ ತೋರಿಸ್ತಿತ್ತು, ಬಟ್ ಎಕ್ಸಿಟ್ ಆದೆ. ನಾನು ಪುಟ್ ಸೈಡ್ ಟ್ರೇಡ್ ಮಾಡಿದ್ದೀನಿ. ಯಾಕೆ ಏನದು ಕೂಡ ನಿಮಗೆ ಗೈಡ್ ಮಾಡ್ತೀನಿ ನೋಡಿ. Let's almost ಇವತ್ತಿನ done for the day, no more trades ಇವತ್ತು. ಸೊ ಕಾಲ್ ಕೂಡ ಹಾಕೊಂಡಿದ್ದೆ, ಪುಟ್ಟು ಕೂಡ ಹಾಕೊಂಡಿದ್ದೆ. ಸೊ ಆದ್ರೂ ಕೂಡ ನನಗೆ ಕಾಲ್ ಸೈಡು ಟ್ರೇಡ್ ಮಾಡಲಿಕ್ಕೆ ರಿಟ್ರೇಸ್ಮೆಂಟ್ ಸಿಗಲಿಲ್ಲ. ಸೊ ಪುಟ್ ಸೈಡ್ ಟ್ರೇಡ್ ಮಾಡಲಿಕ್ಕೆ ಲೈಕ್ ನನಗೆ ಏನು ಬೇಕು ಮಾರ್ಕೆಟಲ್ಲಿ ಆ ಮೂಮೆಂಟಿಗೂ ಕೂಡ ಮಾರ್ಕೆಟಲ್ಲಿ ಡೌಟ್ಫುಲ್ಲೇ ಇತ್ತು ಇವತ್ತು. ಬಟ್ ಏನಂದರೆ ನಿಮಗೆ ಗೈಡ್ ಮಾಡ್ತೀನಿ ನೋಡಿ. ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದ್ದೆ, ಮಾರ್ಕೆಟ್ ಏನಾದರೂ ಮಿಡಲಲ್ಲಿ ಓಪನ್ ಆದರೆ ಆಲ್ವೇಸ್ ವೆಯ್ಟ್ ಮಾಡಿ, because market going to be sideways ಆಗಿ ಒಂದು central candle, doji candle type ಆಗ್ಬೋದು ಇವತ್ತು ಅಂತ. ಸೊ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ. ಮಾರ್ಕೆಟು ಫಸ್ಟ್ ಕ್ಯಾಂಡಲ್ಲೇ gap up, slightly gap up, continuous ಆಗಿ ಅಪ್ಸೈಡ್ ಮೂವ್ ಆಯಿತು. ಸೊ ಕಂಟಿನ್ಯೂಸ್ ಅಪ್ಸೈಡ್ ಮೂವ್ ಆದಾಗ I am sure that market ಇದನ್ನು ಬ್ರೇಕ್ಔಟ್ ಮಾಡುತ್ತೆ ಅನ್ನೋದು ಗೊತ್ತು. ಬಟ್ ಬ್ರೇಕ್ಔಟ್ ಮಾಡಲಿಕ್ಕೆ ಮಾರ್ಕೆಟಿಗೆ ಬೇಕಿರೋವಂಥದ್ದು ಎಕ್ಸಾಕ್ಟಾಗಿ ಇದನ್ನು ಬ್ರೇಕ್ಔಟ್ ಮಾಡಬೇಕು ಅಂದರೆ ಸೊ ಒಂದು ರಿಟ್ರೇಸ್ಮೆಂಟ್ ಬೇಕು. Because continuous move ಆಗಿದೆ ಅಂದಾಗ ಇಷ್ಟು ದೂರ ಬಂದಾಗ ಡೆಫಿನೆಟಾಗಿ ಒಂದು ಪ್ರಾಫಿಟ್ ಬುಕ್ಕಿಂಗ್ ಮಾಡ್ತಾರೆ. ಇಲ್ಲಿ ಬೈ ಮಾಡಿರೋರು ಇರ್ಬೋದು, ಇಲ್ಲಿ ಬೈ ಮಾಡಿರೋರು ಇರ್ಬೋದು. Always they look for a profit booking ಅಲ್ವಾ? ಸೊ ಅದೇ ರೀಸನ್ಗೆ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ. If they book the profit, let's wait for it retracement ಅಂತ. ನನಗೆ ಈ ಲೆವೆಲ್ ತನಕ ರಿಟ್ರೇಸ್ಮೆಂಟ್ ಬಂದರೆ ವೆರಿ ಈಸಿಯಾಗಿ I can take a trade, market will bounce ಅಂತ. ಸೊ ಮಾರ್ಕೆಟ್ ಏನು ಮಾಡ್ತು, ಇಲ್ಲೇ ಒಂದು ಎರಡು ಕ್ಯಾಂಡಲ್ನ ನಿಲ್ಲಿಸ್ತಷ್ಟೇ, 1 ಆರ್ 2 ಕ್ಯಾಂಡಲ್ ಇಲ್ಲೇ ಹೋಲ್ಡ್ ಮಾಡಿ ಇಮ್ಮಿಡಿಯೇಟಾಗಿ ಸ್ಪೈಕ್ ಆಯ್ತು ಮಾರ್ಕೆಟು. ಸೊ ಸ್ಪೈಕ್ ಆದಮೇಲೆ ಇನ್ನು ಮತ್ತೆ ಟ್ರೇಡ್ ಮಾಡಬೇಕು ಅಂದರೆ ಇಲ್ಲೋಗಿ ಟ್ರೇಡ್ ತೊಗೊಳ್ಳಿಕ್ಕೆ ಆಗೋದಿಲ್ಲ. Because ನಾನು ಈ ಕ್ಯಾಂಡಲ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಒಂದು ಸಣ್ಣ ರಿಟ್ರೇಸ್ಮೆಂಟಿಂದ. ಸೊ ಆ ರಿಟ್ರೇಸ್ಮೆಂಟ್ ಬರಲಿಲ್ಲ ನನಗೆ. So then I just waited, waited. Market ಇಷ್ಟು ದೂರ ಬಂದಿದೆ. ಮಾರ್ಕೆಟು ಅಗೇನ್ ಸೆಲ್ಲಿಂಗ್ ಟ್ರೈ ಮಾಡಿದರು, ಅಗೇನ್ ಸೆಲ್ಲಿಂಗಿಗೆ ಟ್ರೈ ಮಾಡ್ತವ್ರೆ. ಸೊ ಇದನ್ನು ಪೀಪಲ್ ಎಕ್ಸ್ಪೆಕ್ಟೇಷನ್ ಏನು ಅಂದರೆ ಇದು ರಿಸ್ಕಿ ಟ್ರೇಡ್ ನಾನು ಮಾಡಿದ್ದು, ಈಸಿ ಟ್ರೇಡ್ ಅಲ್ಲ. ಸೊ ಇಲ್ಲೇನು ನಾನು ನಿಮ್ಗೆ ಎಮ್ ಪ್ಯಾಟ್ರನ್ ತೋರಿಸ್ತೀನಿ. ಸೊ ಇಲ್ಲಿ ಬಂದಾಗ ನಾನು ಟ್ರೇಡ್ ತೊಗೊಂಡೆ. ಯಾವಾಗ ಎಮ್ ಪ್ಯಾಟ್ರನ್ನಿಂದ ಕೆಳಗಡೆ ಒಂದು ಎರಡು ಕ್ಯಾಂಡಲ್ ಆದಮೇಲೆ ನಾನು ಟ್ರೇಡ್ ತೊಗೊಂಡೆ ಇಲ್ಲಿಗೆ ಬಂದಾಗ. Because ಏನಂದರೆ ಮಾರ್ಕೆಟು ಇಲ್ಲಿ ಒಂದು ಸಲ ಟೆಸ್ಟ್ ಮಾಡಿದೆ, ಇಲ್ಲಿ ಒಂದು ಸಲ ಟೆಸ್ಟ್ ಮಾಡಿದೆ, ಬ್ರೇಕ್ಔಟ್ ಆದರೆ ಡೆಫಿನೆಟಾಗಿ ಅಪ್ಸೈಡ್ ಮೂವ್ ಆಗುತ್ತೆ ಮಾರ್ಕೆಟು. ಸೊ ಬ್ರೇಕ್ಔಟ್ ಆಗಲಿಲ್ಲ ಅನ್ನೋ ಕೇಸಲ್ಲಿ ಕೆಳಗಡೆ ಬರೋ ಚಾನ್ಸಸ್ ಇದೆ ಅಂತ ಇಲ್ಲಿ ಬಂದಾಗ ಟ್ರೇಡ್ ತೊಗೊಂಡೆ ನಾನು. ಇಷ್ಟರಲ್ಲಿ ನಂದು ಆ 7 ಪಾಯಿಂಟ್ ಅಷ್ಟೇ ಕ್ಯಾಪ್ಚರ್ ಮಾಡೋಕ್ಕಾಗಿದ್ದು. ಪುಟ್ ಸೈಡ್ ಪ್ರೀಮಿಯಮ್ಮೇ ಮೂವ್ ಆಗ್ತಿಲ್ಲ, because all time ಹೈಯಲ್ಲಿರೋದ್ರಿಂದ call side premiums ತುಂಬ ಹೈ ಇದ್ದಾವೆ, ಓಕೆನಾ? ಸೊ ಕಾಲ್ ಸೈಡ್ ಪ್ರೀಮಿಯಮ್ ತುಂಬ ಹೈ ಇದ್ದಾವೆ. So put side premium move ಆಗ್ತಿಲ್ಲ, ಹೆಂಗೆ ಟ್ರೇಡ್ ಮಾಡೋದು? ಸೊ ಅದೇ ರೀಸನ್ಗೆ I just waited, let's wait and trade ಅಂತ.
ಸೊ let ಇಲ್ಲಿಂದ ಕೆಳಗಡೆಗೆ ಬಂದರೆ we can't do anything. ಅಂದರೆ ಮಾರ್ಕೆಟಲ್ಲಿ ಈಗ ನಾನು ಅಗೇನ್ ಏನಾದರೂ ಕಾಲ್ ಸೈಡ್ ಟ್ರೇಡ್ ಮಾಡಬೇಕು ಅಂತಲೇ ವೆಯ್ಟ್ ಮಾಡ್ತಿದ್ದೆ. ಬಟ್ ಈ ಲೆವೆಲ್ಸಲ್ಲಿ ನಾನು ಕಾಲ್ ಸೈಡ್ ಟ್ರೇಡಿಗೆ ವೆಯ್ಟ್ ಮಾಡ್ತಿರಲಿಲ್ಲ. Always I waited for this level. This level will be the picture perfect level ಅಂತ ನನಗೆ ಗೊತ್ತಿತ್ತು. ಈ ಲೆವೆಲಿಗೆ ಬಂದರೆ ಆರಾಮಾಗಿ ಒಂದು ಕಾಲ್ ಸೈಡ್ ಟ್ರೇಡ್ ಕೂಡ ಮಾಡ್ಬೋದು ಅನ್ನೋದು ಕೂಡ ಗೊತ್ತಿತ್ತು. ಅದಕ್ಕೆ ವೆಯ್ಟ್ ಮಾಡ್ತಿದ್ದೆ, ಬಟ್ ಆಗಲಿಲ್ಲ. ಓಕೆನಾ? ಮಾರ್ಕೆಟ್ ರಿಟ್ರೇಸ್ಮೆಂಟ್ ಕೊಟ್ಟಿಲ್ಲ. ಸೊ ಮತ್ತೆ ಇವಾಗ ನಾನು ಟ್ರೇಡ್ ಮಾಡೋ ಇಂಟ್ರೆಸ್ಟ್ ಕೂಡ ಇಲ್ಲ ನನಗೆ, ಯಾಕೆಂದರೆ ಮಾರ್ಕೆಟ್ ಆಲ್ರೆಡಿ 12 ಗಂಟೆ ಆಗೋಯಿತು. ಸೊ ಇನ್ನೇನು ನನ್ನ ಎಕ್ಸ್ಪೆಕ್ಟೇಷನು, I guess market ಏನಾದರೂ ಇಲ್ಲೇ ಹೋಲ್ಡ್ ಮಾಡಿ ಕ್ಲೋಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಂದ್ಕೊಂಡಿದ್ದೀನಿ. ಮಾರ್ಕೆಟಲ್ಲಿ ಇಲ್ಲೇ ಸ್ವಲ್ಪ ಹೊತ್ತು ಮಾರ್ಕೆಟ್ ಇಲ್ಲೇ ಹೋಲ್ಡ್ ಮಾಡಿ ಹೋಲ್ಡ್ ಮಾಡಿ ಕ್ಲೋಸ್ ಆಗೋ ಚಾನ್ಸಸ್ ಇದೆ ಅಂತ ನೋಡೋಣ. ಮೇ ಬಿ ಹೋಲ್ಡ್ ಮಾಡಿ ಕ್ಲೋಸ್ ಆಗುತ್ತಾ ಇಲ್ಲ ಮಾರ್ಕೆಟ್ ಇನ್ನೊಂದು ಸ್ವಲ್ಪ ಕೆಳಗಡೆ ಬರುತ್ತಾ, ನೋ ಐಡಿಯಾ. ಬಟ್ ಎಕ್ಸ್ಪೆಕ್ಟೇಷನ್ ಇರೋದು ಹೋಲ್ಡ್ ಮಾಡಿ ಕ್ಲೋಸ್ ಆಗುತ್ತೆ ಅಂತ. ಆ್ಯಕ್ಚುಲಾಗಿ ಇವತ್ತು ನಮ್ಮ ಮೈ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು like market should open flattish open ಆಗಿ ಬೌನ್ಸ್ ಬಂದರೆ retracement it will go up side, retracement it will go up side, same pattern ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. This was like unexpected continuous move ಯಾರ್. ನಿಜವಾಗ್ಲೂ ಇಷ್ಟು ದೂರ ಮೂವ್ಮೆಂಟ್ ಆದಾಗ ರಿಟ್ರೇಸ್ಮೆಂಟ್ ಬರಲಿಲ್ಲ ಅಂದರೆ ನಾನು ಇಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇವತ್ತು ಮೆಜಾರಿಟಿಯಾಗಿ ಸ್ಮಾಲ್ ಸ್ಮಾಲ್ ಸ್ಕ್ಯಾಲ್ಪರ್ಸು ಇಲ್ಲಿ ಯಾರು ಟ್ರೇಡ್ ತೊಗೊಂಡಿದ್ದಾರೆ ಈ ಮೂರು ಕ್ಯಾಂಡಲಲ್ಲೇ they took a loss, because market very sharp premium ಕೂಡ ಡ್ರಾಪ್ ಆಯ್ತು. ಇಲ್ಲಿ ಏನಕ್ಕೆ ಪ್ರೀಮಿಯಂ ಡ್ರಾಪ್ ಆಯಿತು? ಕಂಟಿನ್ಯೂಸ್ ಆಗಿ ಬೈಯಿಂಗ್ ಬಂದಿದೆ, ರಿಟ್ರೇಸ್ಮೆಂಟ್ ಕೊಡ್ದಲ್ಲೇ ಮಾರ್ಕೆಟ್ ಮೇಲೆ ಹೋಗೋದು ತುಂಬ ಕಷ್ಟ. ಸೊ ಇದು ಇಲ್ಲಿ ಏನಕ್ಕೆ ಎಕ್ಸ್ಪೆಕ್ಟೇಷನ್ ಇತ್ತು, ಇಷ್ಟು ದೂರ ರಿಟ್ರೇಸ್ಮೆಂಟ್ ಬರ್ದಲ್ಲೇ ಮಾರ್ಕೆಟ್ ಇಷ್ಟು ದೂರ ಹೋಗುತ್ತೆ ಅನ್ನೋದು ಸುಳ್ಳು ಅಂತ. ಸೊ ಅದಕ್ಕೆ ನಾನು ಅಲ್ಲಿ ತಗೊಳ್ಳಿಲ್ಲ. ಹೋಪ್ ನಿಮಗೆ ಲಾಜಿಕ್ಕು ನಾನು ಹೇಗೆ ಟ್ರೇಡ್ನ ಎತ್ಕೊಂಡೆ ಎರಡೂ ಕೂಡ ನಿಮಗೆ ಈಸಿಯಾಗಿ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಥಿಂಗ್ಸ್ ಈಸಿ ಮಾಡ್ಕೊಂಡಷ್ಟು ನಿಮಗೂ ಕೂಡ ಈಸಿ ಆಗುತ್ತೆ. ಓಕೆನಾ? ಓಕೆ, ಕಲಿಯುವಂಥವ್ರು ನಂದು 31st ಬ್ಯಾಚ್ನ ಜಾಯ್ನ್ ಆಗಿ ಕಲಿಯಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಮಾರ್ಕೆಟ್ ಆಲ್ವೇಸ್ ಈಸಿ ಆಗುತ್ತೆ. Okay, thank you all.